ಶಿಗ್ಗಾಂವಿ ಕಾಂಗ್ರೆಸ್ ಅಭ್ಯರ್ಥಿ ಯಾಸೀರ್ ರೌಡಿ ಶೀಟರ್, ಹಾವೇರಿ ಎಸ್ಪಿ ಅವರು ಕೊಟ್ಟಿರುವಂತಹ ಮಾಹಿತಿ ಇದು. ಶಿಗ್ಗಾಂವಿ ಕಾಂಗ್ರೆಸ್ ಅಭ್ಯರ್ಥಿ ಯಾಸೀರ್ ಅವರು ರೌಡಿ ಶೀಟರ್ ಅಂತ ಹೇಳಿ ಹಾವೇರಿ ಎಸ್ಪಿ ಅಂಶುಕುಮಾರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾಸೀರ್ ಪಠಾಣ್ ಮೇಲೆ ರೌಡಿ ಶೀಟ್ ಇದೆ, ಆದರೆ ನಾಮಪತ್ರ ಸಲ್ಲಿಕೆಯ ವೇಳೆ ಉಲ್ಲೇಖ ಮಾಡಿರಲಿಲ್ಲ, ಯಾವುದೇ ಪ್ರಕರಣ ಇಲ್ಲ ಅಂತ ಪಠಾಣ್ ಹೇಳಿದ್ರು. ರೌಡಿ ಶೀಟರ್ ಎಂದಿದ್ದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದಷ್ಟು ಮಾಹಿತಿ ಲಭ್ಯವಾಗ್ತಿದೆ. ಅಫಿಡವಿಟ್ನಲ್ಲಿ ಮಾಹಿತಿ ಮರೆಮಾಚಿರುವ ಆರೋಪ ಕೇಳಿಬಂದಿದೆ. ಕಾನೂನು ಸಮರಕ್ಕೆ ಬಸವರಾಜ ಬೊಮ್ಮಾಯಿ ಅವರು ಇದೀಗ ಮುಂದಾಗಿದ್ದಾರೆ. ಶಿಗ್ಗಾವಿ ವಿಧಾನಸಭೆ ಉಪಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಯಾಸೀರ್ ಅವರು ರೌಡಿ ಶೀಟರ್, ಅವರ ಮೇಲೆ ರೌಡಿ ಶೀಟ್ ಓಪನ್ ಆಗಿದೆ. ಆದರೆ ಈ ವಿಚಾರವನ್ನ ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಅವರು ಪ್ರಸ್ತಾಪ ಮಾಡಿರಲಿಲ್ಲ, ಅಂದ್ರೆ ಉಲ್ಲೇಖ ಮಾಡಿರಲಿಲ್ಲ, ಅದನ್ನ ಮುಚ್ಚಿಟ್ಟಿದ್ದಾರೆ. ಹಾಗಾಗಿ ಯಾಸೀರ್ ಅವರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತೀವಿ ಎಂದಿದ್ದಾರೆ ಬಸವರಾಜ ಬೊಮ್ಮಾಯಿ.
ಮಾತಾಡ್ತಾ ಇದ್ರು ಅವು ಅದು
ಹಾಂ, ಇಲ್ಲ, ಈಗ ಇದೆ. ರೌಡಿ ಶೀಟರ್ ಕಂಟಿನ್ಯೂ ಇದೆ. ಈಗ ಹೊಸ ಯಾರಿಗೆ ಕ್ಲೋಸ್ ಮಾಡಿಲ್ಲ ಇದು.
ರೌಡಿ ಶೀಟರ್ದು ಇದೆ.
ಹಾಂ, ಇದೆ.
ಅದೇ ಅದು ಯಾವಾಗ ವಾಪಸ್ ತಗೊಂಡ್ರು? ರೌಡಿ ಶೀಟರ್ ಕೇಸ್ ಆಗಿತ್ತು ಅವ್ರ ಮೇಲೆ.
ನೀವು ವಾಪಸ್ ತಗೊಳ್ಳಿಲ್ಲ, ಈಗ ಕಂಟಿನ್ಯೂ ಇದೆ. ಏನು? ಹಾಂ, ಇದು ಈ ರೌಡಿ ಶೀಟ್ ಬಗ್ಗೆ ನಮ್ಮ ಪೊಲೀಸ್ ಮ್ಯಾನ್ಯುವಲ್ ಅಲ್ಲಿ ಏನು ರೂಲ್ ಇರುತ್ತೆ, ಆ ರೂಲ್ ಪ್ರಕಾರ ಓಪನಿಂಗ್ ಮತ್ತು ಕ್ಲೋಸಿಂಗ್ ಆಗುತ್ತೆ. ಇದು ನಮ್ಮ ಕೆಲವು ಕ್ರೈಟೀರಿಯಾ ಇರುತ್ತೆ ಕಿ ಎಷ್ಟು ವರ್ಷದಿಂದ ಎಷ್ಟು ಕೇಸ್ ಆಗಬಾರ್ದು. ಈ ಕ್ರೈಟೀರಿಯಾ ಪ್ರಕಾರ ನಾನು ಕಂಟಿನ್ಯೂಸ್ಲಿ ಹೊಸ.
ಈ ಕ್ಯಾಂಡಿಡೇಟ್ ಇದ್ರಲ್ಲ, ಅವ್ರ ಮೇಲೆ ರೌಡಿ ಶೀಟರ್ ಇಲ್ವಾ ಸರ್?
ಹಾಂ, ಈಗ ಇದೆ.
ಇದೆ
ಹ್ಞೂ.
ಅಲ್ಲ, ಅದು ಮೈ ಡೀಟೇಲ್ಸನ್ನು ವೆರಿಫೈ ಮಾಡಿ ಹೇಳ್ತಾರೆ ಸಡನ್ಲಿ.
ಹಾಂ, ಸರಿ.
ಸರ್. ಇನ್ನೊಂದು, ಹಣನ ಹಂಚಬಾರ್ದು, ಅದನ್ನ ಹೆಂಗ್ ತಡಿಬೇಕು ಅಂತ ಮಾತಾಡ್ತಾ ಇದ್ರು ಅವು ಅದು.
ಹಾಂ, ಇಲ್ಲ, ಈಗ ಇದೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಣ್ಣಪ್ಪ. ಅಣ್ಣಪ್ಪ, ಯಾಸೀರ್ ಪಠಾಣ್ ರೌಡಿ ಶೀಟರ್ ಅವರ ಮೇಲೆ ರೌಡಿ ಶೀಟ್ ಓಪನ್ ಆಗಿದೆ ಅಂತ ಹೇಳಿ ಎಸ್ ಪಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದನ್ನ ಯಾವ ರೀತಿಯಾಗಿ ಬಳಸಿಕೊಳ್ಳುವುದಕ್ಕೆ ವಿಪಕ್ಷಗಳು ತಯಾರಾಗಿವೆ ಅಂತ ಹೇಳಿ, ಅದರಲ್ಲೂ ಬಸವರಾಜ ಬೊಮ್ಮಾಯಿ ಅವರ ಹೋರಾಟ ಹೇಗಿರುತ್ತೆ ಅಂತ.
ಮಧುಶ್ರೀ, ಖಂಡಿತವಾಗ್ಲೂ ಏನು ರೌಡಿ ಶೀಟರ್ ಕಾಂಗ್ರೆಸ್ ಅಭ್ಯರ್ಥಿ ರೌಡಿ ಶೀಟರ್ ಇದ್ದಾರೆ ಅನ್ನುವಂಥದ್ದು ಈಗ ತುಂಬಾ ದಿನಗಳಿಂದಲೂ ಚರ್ಚೆ. ನಾಮಿನೇಷನ್ ಹಂತದ ಏನು ಬಂಡಾಯ ಅಭ್ಯರ್ಥಿಗಳಿದ್ರು, ನಾಮಿನೇಷನ್ ಮಾಡ್ಲಿಕ್ಕೆ ಅಜ್ಜಂಪೀರ್ ಖಾದ್ರಿ ಅವರು ಏನ್ ಬಂದಿದ್ರು, ಆ ಸಂದರ್ಭದಲ್ಲಿ ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ ಅನ್ನೋದ್ ಕಾರಣಕ್ಕೆ ಅವತ್ತೇ ಇವರು ರೌಡಿ ಶೀಟರ್ಗೆ ಟಿಕೆಟ್ ಕೊಡ್ತಾ ಇದ್ದೀರಿ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆ ನೀಡಿದ್ರು. ಆ ಹೇಳಿಕೆ ಬೆನ್ನಲ್ಲೇ ಈಗ ಅಧಿಕೃತವಾಗಿ ಎಸ್ ಪಿ ಅವರೇ ಅವರ ಮೇಲೆ ರೌಡಿ ಶೀಟರ್ ಓಪನ್ ಆಗಿದೆ, ಅದನ್ನ ಯಾವುದೇ ವಾಪಸ್ ತೆಗೆದುಕೊಂಡಿಲ್ಲ ಅನ್ನುವಂಥ ಮಾತುಗಳನ್ನ ಎಸ್ ಪಿ ಅಂಶುಕುಮಾರ್ ಹೇಳಿರುವಂತದ್ದು. ಇದಕ್ಕೆ ಬಸವರಾಜ ಬೊಮ್ಮಾಯಿ ಅವರಿಗೆ ಕೌಂಟರ್ ಆಗಿ ಅವರ ಮೇಲೆ ಪಿಟಿಷನ್ ಹಾಕ್ಲಿಕ್ಕೂ ಕೂಡ ಮುಂದಾಗಿರುವಂತದ್ದು. ಕಾನೂನು ತಜ್ಞರ ಜೊತೆ ಮಾತನಾಡಿ ಅವ್ರ ಮೇಲೆ ಪಿಟಿಷನ್ ಹಾಕ್ತೀನಿ ಅನ್ನುವಂಥ ಹೇಳ್ತಾ ಇರುವಂತದ್ದು. ಒಟ್ಟಾರೆ ಕಾಂಗ್ರೆಸ್ ಅಭ್ಯರ್ಥಿ ಯಾಸೀರ್ ಖಾನ್ ಪಠಾಣ್ ಮೇಲೆ ಐದರಿಂದ ಆರು ಕೇಸ್ಗಳು ಇದಾವೆ ಅನ್ನುವಂತ ಹೇಳ್ತಾ ಹೇಳ್ತಾ ಇರುವಂತದ್ದು. ಆದ್ರೆ ಅಫಿಡವಿಟ್ ಸಲ್ಲಿಸುವಂತ ಸಂದರ್ಭದಲ್ಲಿ ಯಾಸೀರ್ ಖಾನ್ ಪಠಾಣ್ ಅವರು ಯಾವುದೇ ರೀತಿಯಾದಂತ ನನ್ನ ಮೇಲೆ ಕೇಸ್ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಆ ಅಫಿಡವಿಟ್ ಅನ್ನ ಸಲ್ಲಿಸಿರುವಂತದ್ದು. ಆದ್ರೆ ಅದನ್ನ ಪ್ರಶ್ನೆ ಮಾಡಿ ಈಗ ಏನು ಬಸವರಾಜ ಬೊಮ್ಮಾಯಿ ಅವರು ಕೋರ್ಟ್ ನ್ಯಾಯಾಲಯದ ಮೊರೆ ಹೋಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆ ಆ ಹೈ ವೋಲ್ಟೇಜ್ ಕ್ಷೇತ್ರವಾಗಿರುವಂತಹ ಶಿಗ್ಗಾಂವಿ ಕ್ಷೇತ್ರದಲ್ಲಿ ಇಡೀ ಸರ್ಕಾರವೇ ಬಂದು ಪಠಾಣ್ ಪರವಾಗಿ ಮತಯಾಚನೆ ಮಾಡ್ತಾ ಇದ್ರೆ, ಒಂದ್ ಕಡೆ ಬಿಜೆಪಿ ಅವರು ಮೋಡ ಮತ್ತು ವಕ್ಫ್ ಅಸ್ತ್ರವನ್ನ ಹಿಡ್ಕೊಂಡು ಪ್ರಚಾರ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಕಾಂಗ್ರೆಸ್ನವರು ಸಿಎಂ ಆದ್ರೂ ಕೂಡ ಬಸವರಾಜ ಬೊಮ್ಮಾಯಿ ಅವರು ನಿರೀಕ್ಷೆಯ ಮಟ್ಟಕ್ಕೆ ಅಭಿವೃದ್ಧಿ ಮಾಡಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ಆ ಅಸ್ತ್ರವನ್ನ ಇಟ್ಕೊಂಡು ಕಾಂಗ್ರೆಸ್ ನಾಯಕರು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ರು. ಅದರಲ್ಲೂ ಬೆಳಗಾವಿ ಸಾಹುಕಾರ ಸತೀಶ್ ಜಾರಕಿಹೊಳಿ ಮನೆ ಮನೆಗೆ ಹೋಗಿ ಪ್ರಚಾರವನ್ನ ಮಾಡ್ತಾ ಇರುವಂತದ್ದು ಗ್ರಾಮ ಮಟ್ಟದಲ್ಲಿ ಇದು ಮಾಡ್ತಾರೆ. ಆದ್ರೆ ಅದಕ್ಕೆ ಅಸ್ತ್ರವಾಗಿ ಈಗ ಬಿಜೆಪಿಗೆ ಮತ್ತೊಂದು ಅಸ್ತ್ರವೊಂದು ಸಿಕ್ಕಿದೆ. ಈಗ ಯಾಸೀರ್ ಖಾನ್ ಪಠಾಣ್ ಅವರು ಏನು ರೌಡಿ ಶೀಟರ್ ಇದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಈಗ ಜನರಿಗೆ ಇನ್ನು ಎರಡು ದಿನ ಕೊನೆ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಕೊನೆಯ ಗಳಿಗೆಯಲ್ಲಿ ಈಗ ರೌಡಿ ಶೀಟರ್ ಅನ್ನುವಂತ ನಿಟ್ಟಿನಲ್ಲಿ.
ಓಕೆ ಓಕೆ ಧನ್ಯವಾದ ಅಣ್ಣಪ್ಪ ತಮ್ಮೆಲ್ಲ ಮಾಹಿತಿಗಾಗಿ.